ಮತದಾನ ಪ್ರಕ್ರಿಯೆ ಮೈಸೂರಿನಲ್ಲೂ ಕೂಡ ಭರ್ಜರಿಯಾಗಿ ನಡೀತಾ ಇದೆ. ಬಹಳ ವಿಶೇಷ ಅಂತ ಹೇಳಿದ್ರೆ ಒಬ್ಬ ಮತದಾರ ಇಲ್ಲಿ ನೋಡಿ ಮಹಾರಾಜನ ಗೆಟಪ್ನಲ್ಲಿ ಬಂದು ತಮ್ಮ ಹಕ್ಕು ಚಲಾವಣೆಯನ್ನ ಮಾಡಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಮೈಸೂರಿನ ದೃಶ್ಯ. ಒಂದೊಂದು ಮತಗಟ್ಟೆಯಲ್ಲೂ ಒಂದೊಂದು ರೀತಿಯ ವಿಶೇಷ ನೀವು ಈ ದೃಶ್ಯದಲ್ಲಿ ಗಮನಿಸಬಹುದು. ಮಹಾರಾಜ ಗೆಟಪ್ನಲ್ಲಿ ಬಂದಿರುವಂತಹ ಒಬ್ಬ ನಾಗರಿಕ ಇಲ್ಲಿ ಹಕ್ಕು ಚಲಾವಣೆಯನ್ನ ಮಾಡಿದ್ದಾರೆ. ಅಲ್ಲೇ ಇರುವಂತಹ ಜನಸಾಮಾನ್ಯರ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ವಿಭಿನ್ನ ಲುಕ್ನ ಮೂಲಕ ಮೈಸೂರಿನ ಈ ನಾಗರಿಕ ಒಂದ್ ರೀತಿ ಗಮನ ಸೆಳೆದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ಒಂದೊಂದು ಕಡೆ ಕೂಡ ಒಂದೊಂದು ಮತಗಟ್ಟೆಯಲ್ಲೂ ಕೂಡ ಜನಸಾಮಾನ್ಯರು ಒಳ್ಳೆ ರೆಸ್ಪಾನ್ಸ್ ಅನ್ನ ಕೊಡ್ತಾ ಇದ್ದಾರೆ ಅನ್ನುವಂಥ ಸದ್ಯದ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಅತಿ ಹೆಚ್ಚು ಸಂಖ್ಯೆಯಲ್ಲಿ, ಯಾಕಂದ್ರೆ ನೂರು ಶೇಕಡ ಮತದಾನ ಆಗಿದ್ರೇನೆ ಸರಿಯಾದಂಥ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಈ ನಿಟ್ಟಿನಲ್ಲಿ ಮೈಸೂರು ಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ, ಮಹಾರಾಜನ ಗೆಟಪ್ನಲ್ಲೇ ಬಂದು ಇಲ್ಲಿ ತಮ್ಮ ಹಕ್ಕು ಚಲಾವಣೆ ಮಾಡಿದ್ದಾರೆ.
ಮುಂದೆ ಮಳೆ ಬೆಳೆ ಚೆನ್ನಾಗಾಗುತ್ತೆ ಅಂದ್ರೆ ಅವರಿಂದ ಆಗುತ್ತೆ. ಈಗಾಗಲೇ ನೀರು ಕೊಟ್ಟಿದ್ದಾರೆ.
Ready ready sir.
ದಯವಿಟ್ಟು ಮೈಸೂರು ದೇಶ ಸುಭಿಕ್ಷವಾಗಿರ್ಬೇಕಾದ್ರೆ ಜೊತೆಗೆ ಮೋದಿ ಇರ್ತಾರೆ, ಸುಭಿಕ್ಷವಾಗಿ. ಮುಂದೆ ಮಳೆ ಬೆಳೆ ಚೆನ್ನಾಗಾಗುತ್ತೆ ಅಂದ್ರೆ ಅವರಿಂದ ಆಗುತ್ತೆ. ಈಗಾಗಲೇ ನೀರು ಕೊಟ್ಟಿದ್ದಾರೆ, ಇನ್ನು ಮುಂದೆ ಕೊಡ್ತಾರೆ. ದಯವಿಟ್ಟು
ರೆಡಿ ರೆಡಿ ಸರ್.
ದಯವಿಟ್ಟು ಮೈಸೂರು ದೇಶ ಸುಭಿಕ್ಷವಾಗಿರ್ಬೇಕಾದ್ರೆ ಜೊತೆಗೆ ಮೋದಿ ಇರ್ತಾರೆ, ಸುಭಿಕ್ಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.